ಸೌದಿ ಅರೇಬಿಯಾ ಅಂದ ತಕ್ಷಣ ನಮ್ಗೆ ನೆನಪಿಗೆ ಬರೋದು ಅಲ್ಲಿನ ಜನರ ರಿಚೆಸ್ಟ್ ಲೈಫ್. ಕೇವಲ ರಿಚ್ ಲೈಫ್ ಇಂದ ಮಾತ್ರವೇ ಸೌದಿ ಅರೇಬಿಯಾ ಫೇಮಸ್ ಆಗಿಲ್ಲ, ಬದಲಿಗೆ ಅಲ್ಲಿ ವಿಧಿಸುವ ಶಿಕ್ಷೆಗಳಿಂದ ಕೂಡ ಪ್ರಪಂಚದಾದ್ಯಂತ ತುಂಬಾನೇ ಫೇಮಸ್ ಆಗಿದೆ. ಇಲ್ಲಿ ಇಸ್ಲಾಮಿಕ್ ಧರ್ಮವನ್ನ ತುಂಬಾನೇ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ. ಈ ದೇಶದಲ್ಲಿರುವ ರೂಲ್ಸ್ ಅನ್ನ ಯಾವುದೇ ಕಾರಣಕ್ಕೂ ಯಾರು ಕೂಡ ಬ್ರೇಕ್ ಮಾಡಬಾರ್ದು. ಚಿಕ್ಕ ಚಿಕ್ಕ ತಪ್ಪುಗಳಿಗೆ ಕೂಡ ಭಯಂಕರವಾದ ಶಿಕ್ಷೆಗಳನ್ನ ಇಲ್ಲಿ ವಿಧಿಸಲಾಗುತ್ತೆ. ಆ ಶಿಕ್ಷೆಗಳ ಬಗ್ಗೆ ಗೊತ್ತಾದ್ರೆ ಖಂಡಿತ ನೀವು ಶಾಕ್ ಆಗ್ತೀರಾ. ಉದಾಹರಣೆಗೆ, ಪಬ್ಲಿಕ್ ನಲ್ಲಿ ನಿಮ್ಮ ಪಾರ್ಟ್ನರ್ನ ಕೈ ಹಿಡಿದುಕೊಂಡು ನಡೆಯುವುದು, ಅವರ ಪಕ್ಕದಲ್ಲಿ ಕೂರುವುದು ಅಥವಾ ಅವರನ್ನ ಹಗ್ ಮಾಡ್ಕೊಳ್ಳೋದು ಕೂಡ ಸೌದಿ ಅರೇಬಿಯಾದಲ್ಲಿ ಇಲ್ಲಿಗಲ್. ಇನ್ನು ಕಳ್ಳತನ, ಕೊಲೆ ರೀತಿಯ ಕ್ರೈಮ್ ಅನ್ನ ಮಾಡಿದ್ರೆ ಅವರಿಗೆ ವಿಧಿಸುವ ಶಿಕ್ಷೆಗಳು ತುಂಬಾನೇ ಭಯಂಕರವಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಬಂದು ಸೌದಿ ಅರೇಬಿಯಾದಲ್ಲಿ ವಿಧಿಸುವ ಭಯಂಕರವಾದ ಶಿಕ್ಷೆಗಳ ಬಗ್ಗೆ ಹಾಗೂ ಅಲ್ಲಿನ ವಿಚಿತ್ರವಾದ ನಿಯಮಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮಿಸ್ ಮಾಡದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೌದಿ ಪೊಲೀಸ್. ಸೌದಿಯಲ್ಲಿ ವಿಧಿಸುವ ಶಿಕ್ಷೆಗಳ ಬಗ್ಗೆ ಮಾತನಾಡೋಕ್ಕೂ ಮೊದಲು ಸೌದಿ ಪೊಲೀಸರ ಬಗ್ಗೆ.